ದೇವಿಕೆರೆ ಆಮೆ. ಇಲ್ಲಿ ನೋಡಿ ಜಲಚಾರಿ. ಮನುಷ್ಯ ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ಸತ್ತೋಗ್ತಾನೆ. ಆದರೆ ಇದಕ್ಕೆ ನೂರು, ನೂರೈವತ್ತು ವರ್ಷ, ಇನ್ನೂರು ವರ್ಷಗಳ ಕಾಲ ಬದುಕುವಂಥ ಶಕ್ತಿ ಇದೆ. ಇದು ಯಾವುದೇ ಥರದ ವಿಷ ವಿಷಾಂಶ ಪದಾರ್ಥಗಳನ್ನು ತಿನ್ನಲ್ಲ ಈ ಜೀವಿ. ಇದು ಆಮೆ. ಹಂಗಾಗಿ ಈಗಿನ ಆಮೆಗಳು ಸ್ವಲ್ಪ ಆಯುಸ್ಸು ಕಮ್ಮಿ. ಏಕೆಂದರೆ ಜನಗಳು ಎಲ್ಲನೂ ನೀರನ್ನು ಕೆಡಿಸಿ ವಾಯು ಮಾಲಿನ್ಯ ಮಾಡಿ ಜಲ ಮಾಲಿನ್ಯ ಮಾಡೋದ್ರಿಂದ ಆಮೆಗಳ ಸಂಖ್ಯೆ ಕಮ್ಮಿ ಆಗ್ತಾ ಬರ್ತಾಯಿದೆ. ಆಮೆಗೆ ಇನ್ನೂರೈವತ್ತು, ನೂರೈವತ್ತು ವರ್ಷ, ಮುನ್ನೂರು ವರ್ಷಗಳು ಆಯುಸ್ಸು ಉಂಟು. ದೇವಿಕೆರೆ ಆಮೆ ಇದು. ಅಲ್ಲೊಂದು ತೇಲ್ತಾ ಇದೆ ನೋಡಿ ನೀರೊಳಗಡೆ. ಇಲ್ಲಿ ನೋಡಿ, ಅಲ್ಲಿ ಎರಡು ಆಡ್ತಾ ಇದೆ, ಒಂದು ಇಲ್ಲಿ ಮರದ ಮೇಲೆ ಕೂತಿದೆ.